ನೋಡಿ, ಕಾಂಗ್ರೆಸ್ ಸರ್ಕಾರ ಕರ್ನಾಟಕದಲ್ಲಿ ಬಂದ ಮೇಲೆ ಲಾ ಆ್ಯಂಡ್ ಆರ್ಡರ್ ಸಿಚುಯೇಷನು ಪೂರ್ತಿ ಹದಗೆಟ್ಟಿದೆ. ಇಲ್ಲಿರುವಂತಹ ಹೋಮ್ ಮಿನಿಸ್ಟರ್ಗೆ ಎಲ್ಲಿ ಏನು ಯಾವಾಗ ನಡೆಯುತ್ತೆ ಅನ್ನುವಂಥದ್ರ ಬಗ್ಗೆ ಸರಿಯಾದಂಥ ಮಾಹಿತಿನೇ ಇರಲ್ಲ. ಎಲ್ಲವನ್ನೂ ಕೂಡ ನಾನು ನೋಡ್ತೀನಿ, ತಿಳ್ಕೊತೀನಿ ಅಂತ ಹೇಳ್ತಾರೆ. ಬಳ್ಳಾರಿನಲ್ಲಿ ಅತ್ಯಂತ ಗಂಭೀರವಾದಂಥ ಪ್ರಕರಣ ನಡೆದಿದೆ. ಅಲ್ಲಿ janardhan Reddy ಅವರ ವಿರುದ್ಧ ಅವರ ಹತ್ಯೆಗೆ ಒಂದು ಪ್ರಯತ್ನ ಆಗಿದೆ ಅನ್ನುವಂತಹ ಮಾತು ಕೇಳಿ ಬರ್ತಾ ಇದೆ. ಹಾಗೇನೆ ಅದರಲ್ಲಿ ಎಫ್ ಐ ಆರ್ನಲ್ಲಿ janardhan reddy ಅವ್ರನ್ನ ಎ ಒನ್, ಸೋಮಶೇಖರ್ ರೆಡ್ಡಿ ಅವ್ರನ್ನ ಎ ಟು ಮತ್ತು ನಮ್ಮ ಹಿರಿಯ ನಾಯಕರಾದಂಥ ಶ್ರೀರಾಮುಲು ಅವ್ರನ್ನ ಎ ತ್ರೀ ಮಾಡಿದ್ದಾರೆ. ಗಲಭೆ ಮಾಡಿರುವಂಥದ್ದು ಕಾಂಗ್ರೆಸ್ ಶಾಸಕರು, ಕೇಸ್ ಹಾಕಿರೋದು ಬಿ ಜೆ ಪಿಯ ಕಾ ನಾಯಕರ ವಿರುದ್ಧ. ಇದು ಎಷ್ಟು ಸರಿ ಅಂದರೆ, ಹೋಮ್ ಮಿನಿಸ್ಟ್ರು ಫೋನ್ ಮಾಡ್ತಾರೆ ಅಲ್ಲಿಯ ಎಮ್ ಎಲ್ ಎಗೆ, ಕಾಂಗ್ರೆಸ್ ಎಮ್ ಎಲ್ ಎಗೆ ಫೋನ್ ಮಾಡ್ತಾರೆ. ಗಲಭೆನಲ್ಲಿ ಯಾರ್ಯಾರಿಗೆ ತೊಂದರೆ ಆಗಿದೆಯೋ ಅವ್ರಿಗೆ ಫೋನ್ ಮಾಡಬೇಕಿತ್ತು. ಅಲ್ಲಿ ತೊಂದರೆ ಆಗಿರುವಂತಹ Janardhan Reddy ಗೆ ಶ್ರೀರಾಮುಲು ಅವ್ರಿಗೆ ಫೋನ್ ಮಾಡಿ ಏನಾಗಿದೆಯಪ್ಪ ಸಮಸ್ಯೆ ಅಂತ ಕೇಳ್ಕೋಬೇಕಾಗಿತ್ತು. ಮತ್ತೆ ಬಲಿಪಶು ಆಗಿ ಅಲ್ಲಿಯ ಎಸ್ ಪಿಯನ್ನ ಡಿಸ್ಮಿಸ್ ಮಾಡ್ತಾರೆ. ಮತ್ತೆ ಈ ಒಂದು ಘಟನೆಯಲ್ಲಿ ಅಲ್ಲಿಯ ಕಾಂಗ್ರೆಸ್ ಎಮ್ ಎಲ್ ಎ ಮತ್ತು ನಾಯಕರು ಹಾಗೂ ಕಾರ್ಯಕರ್ತರು ಅಷ್ಟು ಉದ್ದಟತನದಿಂದ ವರ್ತಿಸಿರುವಂಥದ್ದು ಟಿ ವಿನಲ್ಲಿ ಗೊತ್ತಾಗ್ತಾ ಇದೆ. ಮತ್ತೆ ಅತಿ ಉದ್ರಿಕ್ತವಾದಂಥ ವಾತಾವರಣವನ್ನ ನಿರ್ಮಾಣ ಮಾಡಿದ್ದಾರೆ. ಮೊದಲನೇ ಸತಿ ಅದನ್ನ ಪೊಲೀಸ್ನವರು ಶಾಂತಗೊಳಿಸಿದ ನಂತರನೂ ಕೂಡ ಅಷ್ಟು ದೊಡ್ಡ ದೊಡ್ಡ ಮಾತು ಮಾತುಗಳನ್ನ ಸುಟ್ಟಾಕ್ಬಿಡ್ತೀನಿ, ಕೊಲೆ ಮಾಡ್ಬಿಡ್ತೀನಿ, ಬೆಂಕಿ ಹಚ್ಬಿಡ್ತೀನಿ, ಈ ರೀತಿ ಮಾತುಗಳನ್ನು ಆಡಿರುವಂಥ ವಿರುದ್ಧ ಫಸ್ಟ್ ಎಫ್ ಐ ಆರ್ ಆಗಬೇಕಾಗಿತ್ತು. ಅವ್ರ ವಿರುದ್ಧ ಕಾನೂನು ಕ್ರಮ ತಗೋಬೇಕಾಗಿತ್ತು. ಅಲ್ಲಿ janardhan reddy ಅವ್ರಿಗೆ, ಶ್ರೀರಾಮುಲು ಅವ್ರಿಗೆ, ಸೋಮಶೇಖರ್ ರೆಡ್ಡಿ ಅವ್ರಿಗೆ, ಬಿಜೆಪಿ ಕಾರ್ಯಕರ್ತರಿಗೆ ರಕ್ಷಣೆಯನ್ನು ಒದಗಿಸಬೇಕು. ಈ ರೀತಿಯ ಕಾನೂನು ಸುವ್ಯವಸ್ಥೆ ಕುಸಿಯುವಂತಹ ವ್ಯವಸ್ಥೆಯನ್ನ ತಂದಂತಹ ಪರಮೇಶ್ವರ್ ಅವರು ತಕ್ಷಣ ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಡಬೇಕು. ಮುಖ್ಯಮಂತ್ರಿಗಳು ಇದ್ರ ವಿರುದ್ಧ ಕಠಿಣ ಕ್ರಮ ತಗೋಬೇಕು. ಅತ್ಯಂತ ಖಡಕ್ಕಾಗಿ ಮಾತನಾಡಿದ್ದಾರೆ ಅಂತ ಕೇಳಿದೀವಿ, ಆದ್ರೆ ಆ ಖಡಕ್ತನನ್ನು ಉಳಿಸ್ಕೋಬೇಕು. ಇದು ಬಳ್ಳಾರಿ ಕರ್ನಾಟಕದಲ್ಲೇ ಇದೆ. ಇದು ಯಾವುದೇ ಬೇರೆ ರಾಜ್ಯದ ಸಂಸ್ಕೃತಿಯನ್ನ ಅಥವಾ ಉತ್ತರ ಭಾರತದ ಸಂಸ್ಕೃತಿಯನ್ನ ಅಳವಡಿಸ್ಕೊಳ್ಳೋದಕ್ಕೆ ಬಿಜೆಪಿ ಅಂತೂ ಅವಕಾಶ ಕೊಡಲ್ಲ. ಬೀದಿಗಿಳಿಯುತ್ತೆ, ಹೋರಾಟ ಮಾಡುತ್ತೆ, ಕಾನೂನು ಹೋರಾಟವನ್ನು ಮಾಡ್ತೀವಿ. ಅತ್ಯಂತ ಉಗ್ರವಾಗಿ ನಡೆದಿರುವಂತಹ ಘಟನೆಯನ್ನ ನಾವು ಭಾರತೀಯ ಜನತಾ ಪಕ್ಷ ಖಂಡಿಸುತ್ತೆ. ನೋಡಿ, ನಾವು ತನಿಖೆಗೆ ಆಗ್ರಹ ಮಾಡುವಂಥದ್ದು ನಿಜ, ಆದರೆ ಪ್ರಾರಂಭಿಕ ಹಂತದಲ್ಲೇ ಸರ್ಕಾರ ಏನೂ ಆಗಿಲ್ಲ ಅನ್ನೋ ರೀತಿನಲ್ಲಿ ವರ್ತಿಸ್ತಾ ಇದೆಯಲ್ಲ, ಈ ಧೋರಣೆಯನ್ನು ನಾವು ಖಂಡಿಸ್ತೀವಿ. ಇದಕ್ಕೆ ಉನ್ನತ ಮಟ್ಟದ ತನಿಖೆ ಒಬ್ಬ ಜಡ್ಜ್ ಅವ್ರ ಮೂಲಕ ನಡೆಸಲೇ ಇರಬೇಕು. ಮತ್ತೆ ಆ ತನಿಖೆಯ ವರದಿ ಅತ್ಯಂತ ಶೀಘ್ರವಾಗಿ ಸಿಗಬೇಕು. ತಪ್ಪಿತಸ್ಥರ ತಲೆದಂಡ ಆಗಬೇಕು. ಯಾರೋ ಅಮಾಯಕ ಪೊಲೀಸ್ ಅಧಿಕಾರಿಗಳನ್ನ ತಲೆದಂಡ ಮಾಡೋದಲ್ಲ, ರಾಜಕೀಯವಾದಂಥ ನಾಯಕರು ಯಾರು ಕಾರಣಕರ್ತರಾಗಿದ್ರು ಅವ್ರ ವಿರುದ್ಧ ಕೇಸ್ ಫೈಲ್ ಆಗಬೇಕು, ಅವ್ರೊಳಗೆ ಹೋಗ್ಬೇಕು.
ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಆಟ್ ಸಿಕ್ಸ್ ಮತ್ತು Karnataka TV ವತಿಯಿಂದ
ರಾಜ್ಯ ಮಟ್ಟದ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ಕಾರ್ಯಕ್ರಮದ presenting sponsor Saptagiri University,
N P S.
Associate sponsor Jeeni Slim. Jeeni ಮನೆಯಲ್ಲಿದ್ರೆ ನೀವು ಸ್ಲಿಮ್ ಆಗೋದು ಗ್ಯಾರಂಟಿ.
Co sponsor Nandana Palace, legendary Andhra restaurant chain, K M F Nandini, ನಮ್ಮ ನಂದಿನಿ ನಮ್ಮ ಹೆಮ್ಮೆ.
K S D L Mysore sandal hundred percent ಶುದ್ಧ ಶ್ರೀಗಂಧದ ಎಣ್ಣೆಯಿಂದ ತಯಾರಿಸಿದ ಏಕೈಕ ಸಾಬೂನು ಶ್ರೀ ಸಾಯಿ ಗೋಲ್ಡ್ ಪ್ಯಾಲೇಸ್, ನಿಮ್ಮ ವಿಶೇಷ ಸಂದರ್ಭಗಳ ಸಂಗಾತಿ.
ರಾಜ್ಯಾದ್ಯಂತ ಬೆಂಗಳೂರು ಸೇರಿ ಮೂವತ್ತೈದು ಕೇಂದ್ರಗಳಲ್ಲಿ ಸಂಕ್ರಾಂತಿ ರಂಗೋಲಿ ಸ್ಪರ್ಧೆ.
ರಂಗೋಲಿ ಬಿಡಿ, ಆಕರ್ಷಕ ಬಹುಮಾನ ಗೆಲ್ಲಿ.
ಜಿಲ್ಲಾವಾರು ವಿಜೇತರಿಗೆ ಬೆಂಗಳೂರಿನಲ್ಲಿ ಜನವರಿ ಹದಿನೆಂಟರಂದು ಗ್ರ್ಯಾಂಡ್ ಫಿನಾಲೆ.
ಅರ್ಹತಾ ಸುತ್ತಿನ ಮೊದಲ ಬಹುಮಾನ ಐದು ಸಾವಿರ ರೂಪಾಯಿ,
ದ್ವಿತೀಯ ಬಹುಮಾನ ಮೂರು ಸಾವಿರ ರೂಪಾಯಿ,
ತೃತೀಯ ಬಹುಮಾನ ಎರಡು ಸಾವಿರ ರೂಪಾಯಿ,
ಫಿನಾಲೆಯ ಮೊದಲ ಬಹುಮಾನ ಮೂವತ್ತು ಸಾವಿರ ರೂಪಾಯಿ.
ದ್ವಿತೀಯ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ.
ತೃತೀಯ ಬಹುಮಾನ ಹತ್ತು ಸಾವಿರ ರೂಪಾಯಿ.
ಹೆಚ್ಚಿನ ಮಾಹಿತಿಗಾಗಿ ನೋಡ್ತಾ ಇರಿ Karnataka TV.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.